ನಮಸ್ಕಾರ. ನಮ್ಮ ಜೊತೆ ಇವತ್ತು ರಾಘವೇಂದ್ರ ಜಯತೀರ್ಥ ಅವರಿದ್ದಾರೆ.
ನಮಸ್ತೆ.
ಧಾರವಾಡ ಮೂಲದಿಂದ ಬಂದವರು, ಬಟ್ ಇರೋದು ಈಗ ಬೆಳಗಾವಿಯಲ್ಲಿ. ಮೂಲತಃ ಇಂಜಿನಿಯರ್ ಆದರೂ ಕೂಡ ಹವ್ಯಾಸ ಇರೋದು ಸಂಗೀತ, ನಮ್ಮ ಭಾರತೀಯ ಒಂದು ಪರಂಪರೆ, ಸಂಪ್ರದಾಯ, ayurveda ಇದರ ಬಗ್ಗೆ ಇರುವಂಥದ್ದು.
ಆಯುರ್ವೇದಿಕ್ ಆಯುರ್ವೇದಿಕ್
ಸೊ ಇವತ್ತಿವರು ಎಕ್ಸ್ಕ್ಲೂಸಿವ್ಲಿ ಕೆಲವೊಂದಿಷ್ಟು ಸಂಗೀತವನ್ನ ಹಸುಗಳಿಗಾಗಿ ರಾಗಗಳನ್ನ ಪ್ಲೇ ಮಾಡ್ತಾರೆ.
ರಾಗಗಳು.
ಹಾಗೆ ಅದರ ಜೊತೆ ನಮ್ಮ ಹಸುಗಳು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ನಾವು ನೋಡೋಣ. ನಮಸ್ತೆ ಸರ್, Sasya Sanjeevini ಬಂದಿದ್ದು ಹೇಗೆ ಅನಿಸ್ತಾ ಇದೆ?
ನಮಸ್ತೆ. ತುಂಬ ಸಂತೋಷ ಆಯಿತು. ನೀವು ಇದು ವಿಡಿಯೋ ನೋಡಿ ಯಾವಾಗ ಇಲ್ಲಿ ಬಂದು ಲೈವ್ ನೋಡಿ ಅನಿಸ್ತಾ ಇತ್ತು. ಇನ್ನು ಉಡುಪಿ ಕೃಷ್ಣ ದರ್ಶನ ಮುಗಿಸ್ಕೊಂಡು ಆನ್ the way ಹೋಗ್ತಾ ಇದ್ದೆ, ನಿನ್ನೆ ಫೋನ್ ಮಾಡಿದ್ದೆ.
ಹ್ಮ್ ತುಂಬಾ ಸಂತೋಷ, ತುಂಬಾ ಸಂತೋಷ. ಸೊ ನಮ್ಮ ನೋಡಿ ಈಗ ಇವಳು ಗುಲಾಬಿ, ಇವಳು ಗುಲಾಬಿ ಈಗ ಗರ್ಭಿಣಿಯಾಗಿದ್ದಾಳೆ.
ಹಾಂ, ಗುಲಾಬಿ. ಹಾಂ,
ಸೊ ನಮ್ಮ ಗುಲಾಬಿಗಾಗಿ ನೀವು ಯಾವ ಸಂಗೀತವನ್ನ, ಏನ್ ಯಾವ ರಾಗವನ್ನ ನುಡಿಸ್ತೀರಾ?
ನಾವು ಈಗ ಸಾಯಂಕಾಲ ಆಗಿದೆ.
ಹಾ ಹ್ಮ್
ಸಾಯಂಕಾಲದಲ್ಲಿ ಪುರಿಯ ರಾಗ ಅಂತಿದೆ, ಬಿ ಭೂಪರಾಗ ಮತ್ತು ಪುರಿಯ ರಾಗ.
ಹಾ ಓಹೋ ಹ್ಮ್ ಹ್ಮ್
ಅದು ಪ್ರತಿಯೊಂದು ರಾಗಗಳು ಮನುಷ್ಯನಿಗೆ ಪ್ರಾಣಿಗಳ ಮೇಲೆ ನೇರವಾಗಿ ಪರಿಣಾಮ ಬೀರ್ತವೆ. ಒಳ್ಳೆ ನಿದ್ರೆ ಬರುತ್ತದೆ, ಬಿ ಪಿ ಕಂಟ್ರೋಲ್ ಆಗ್ತದೆ, ಶುಗರ್ ಕಂಟ್ರೋಲ್ ಆಗ್ತದೆ.
ಖಂಡಿತ. ಹ್ಮ್ ಸೊ ನೀವು ಹಾಗಿದ್ರೆ ನಮ್ಮ ಗುಲಾಬಿಗೆ ಯಾವ
ಇವಾಗ ಸಾಯಂಕಾಲ ಆಗಿದೆ, ಸಾಯಂಕಾಲ ರಾಗ ನುಡಿಸ್ತೇನೆ. ಇವಾಗ ನಾನು ಹೇಳಿ ಹೇಳ್ತಾ ನುಡಿಸ್ತೇನೆ.
ಹಾ ಖಂಡಿತ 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 ಖಂಡಿತ. ಮ್ಯೂಸಿಕ್ ಥೆರಪಿ ಅಂತ ಹೇಳ್ಬೋದು ನಾವಿದನ್ನ.
ಹಾಂ, ಮ್ಯೂಸಿಕ್ ಥೆರಪಿ. ಮ್ಯೂಸಿಕ್ ನಾನು ಸೆಮಿನಾರ್ ಕೊಡ್ತಾ ಇರ್ತೇನೆ ಮ್ಯೂಸಿಕ್ ಥೆರಪಿ ಬಗ್ಗೆ, ಸೊ ಎಲ್ಲ ರಾಗಗಳ ಬಗ್ಗೆ ಏನೇನು ಪರಿಣಾಮ ಆಗ್ತದೆ ಪಶುಗಳ ಮೇಲೆ, ಪಕ್ಷಿಗಳ ಮೇಲೆ, ಪ್ರಾಣಿಗಳ ಮೇಲೆ.
ವಂಡರ್ಫುಲ್, ತುಂಬಾ ಸಂತೋಷ. ಹಾ
ಫಸ್ಟ್ ನಾನು ಪರಿಸರ, ಪ್ರಾಣಿ ಪಕ್ಷಿಗಳಿಂದ ಪರಿಸರ ಇರೋದು, ಅವಕ್ಕೆ ಫಸ್ಟು ಇದು ಕೊಟ್ಟು ಆಮೇಲೆ ಮನುಷ್ಯನಿಗೆ ಬರ್ತೇನೆ.
ಕರೆಕ್ಟ್,
ಯಾಕೆ ಮನುಷ್ಯಗೆ ಎಷ್ಟು ಮಾಡಿದರೂ ಮತ್ತು ಅಪಕಾರ ಆಗಿಬಿಡ್ತದೆ.
ಖಂಡಿತ ಕರೆಕ್ಟ್ ಇದೆ. ಹೌದು,
ಪಶು ಪಕ್ಷಿಗಳು ನಮಗೆ ಉಪಕಾರ ಮಾಡ್ತವೆ.
ಖಂಡಿತ ಹೌದು.
<laughs> ನಾನು ಈಗ ಮೊದಲೇ ನುಡಿಸೋದು ನನ್ನ ಗುರುಗಳು ಕಳಿಸಿದ್ದು ರಾಗ ಭೂಪಂತೆ.
ಎಸ್. ಹ್ಮ್
ಈ ರಾಗದಿಂದ ಮನಸ್ಸಿಗೆ ಶಾಂತಿ.
ಓಕೆ, ಹೌದು.
ಪುರ್ವಿ ಪುರಿಯ ರಾಗ ಅಂತ, ಅದು ಸಾಯಂಕಾಲ ರಾಗ,
ಅದರಲ್ಲೂ ಈ ಭೂಪರಾಗ ಅಂತೂ ನಾನು ಇದ್ರ ಬಗ್ಗೆ ನಾನು ಕೆಲವೊಂದಿಷ್ಟು ಮೆಡಿಕಲ್ ಎಕ್ಸ್ಪೀರಿಯನ್ಸಸ್ ಹೇಳೋದಾದ್ರೆ, ತುಂಬ ಟ್ಯಾಂಟ್ರಮ್ ಅಥವಾ ಎಗ್ರೆಸಿವ್ ಅಥವಾ ಒಂದು ಈ ಚೀರಾಡೋ ಮಕ್ಕಳು ಇರ್ತಾರಲ್ಲ, ಅಂಥವರಲ್ಲಿ ಈ ಭೂಪರಾಗವನ್ನು ಈವನ್ ನಾನು ನನ್ನ ಪ್ರಾಕ್ಟೀಸಲ್ಲಿ ಕೂಡ ನೋಡಿದ್ದೀನಿ.
ಭೂಪರಾಗ ಹೇಳಿ. ಹೌದು,
ಸುಮ್ಮನೆ ಸಂಜೆ ಹೊತ್ತಲ್ಲಿ ಅಥವಾ ಮಕ್ಕಳು ಯೂಶ್ವಲಿ ಒಂದು ಪ್ಯಾಟರ್ನ್ ಇರುತ್ತೆ ಅವರು ಆ ರೀತಿ ಕಿರಿಕಿರಿ ಮಾಡೋದಕ್ಕೆ.
ಸಾಯಂಕಾಲ.
ಆ ಟೈಮಲ್ಲಿ ಆ ಮಗು ಮಲಗುವಂಥ ಕೋಣೆಯಲ್ಲಿ, ಆ ಮಗು ಇರುವಂತಹ ಕೋಣೆಯಲ್ಲಿ ಅದು ಹಚ್ಚಿಟ್ರೆ ಸಾಕು ಬ್ಯಾಕ್ಗ್ರೌಂಡಲ್ಲಿ ಮಗು ಎಷ್ಟೋ ಮಟ್ಟಿಗೆ ಶಾಂತವಾಗಿರುತ್ತೆ.
ಹಾಂ,
ಇದು ನಾನು ನನ್ನ ಮೆಡಿಕಲ್ ಇದರಲ್ಲಿ ಕೂಡ ಒಬ್ಸರ್ವ್ ಮಾಡಿರೋಂಥದ್ದು. ಎಸ್ ಸರ್, ಗೋ ಫಾರ್ it.
ಇದು ಹೆಸರು ಇಲ್ಲ, ಇದು ಗುಲಾಬಿ.
ಗುಲಾಬಿ.
ಗುಲಾಬಿಗೆ ಈಗ ರಾಗ ಭೂಪ ನುಡಿಸ್ತೇನೆ.
ಖಂಡಿತ.
ಸ ಸ ರೇ ಗ ಪ ಧ ಸ ಸ ಧ ಪ ಗ ರೇ ಗ ರೇ ಸ ಧ ಸ ರೇ ಗ ಗ ರೇ ಗ ಪ ಗ ರೇ ಸ ಧ ಸ ಸ ರೇ ಗ ಪ ಧ ಸಾ ಸಾ ಧ ಪ ಗ ರೇ ಸಾ. ಈ ಭೂಪರಾಗದ ಮೇಲೆ ಒಂದು ಹಾಡಿದೆ, ಒಂದು ವಚನ ಸಂಗೀತ ಇದೆ, ಹೇಳ್ಬೋದಾ?
ಹ್ಮ್ ಹ್ಮ್ ಖಂಡಿತ ಖಂಡಿತ
ಅದು ಗೋಮಾತೆ ತಂದೆ ನೀನು ತಾಯಿ ನೀನು.
ಖಂಡಿತ.
ಆ ಆ ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ. ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ಕೂಡಲ ಸಂಗಮ ದೇವಾ, ಹಾಲಲದ್ದು ನೀರಲದ್ದು, ಹಾಲಲದ್ದು ನೀರಲದ್ದು, ತಂದೆ ತಾಯಿ ಬಂಧು ಬಳಗ, ಸಕಲವು ನೀನೇ ದೇವಾ, ಸಕಲವು ನೀನೇ ದೇವಾ. ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು. ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದೆ, ನನ್ನ ಹಾಡಿ ಖುಷಿಯಾಗಿ
ತುಂಬ ಹಾ ಕರೆಕ್ಟ್. ಹೌದೌದು, ನಿಜ.
ಆಗ್ತಾ ಇದೆ. ಇದು ರಾಗ ಹೋಗ ರಾಗದ ಮೇಲೆ
ತುಂಬ ಹ್ಮ್ ತುಂಬ ಅದ್ಭುತವಾಗಿತ್ತು.
ಚೆನ್ನಾಗಿದೆಯಾ?
ಹೌದೌದು, ತುಂಬ ಹಾ, ರಾಗ ಯಮನನ್ನ ನಾವು ಯಾರಿಗೆ ಹೇಳೋಣ?
ಇನ್ನೊಂದು ರಾಗ ಯಮನ್ ಅಂತಿದೆ, ಯಾವುದಕ್ಕೆ ಸಾಯಂಕಾಲ ರಾಗ ಅದು.
ಇವಳು ಜಾಹ್ನವಿ, ಜಾಹ್ನವಿಗೆ ಹೇಳೋಣ.
ಜಾಹ್ನವಿ, ಜಾಹ್ನವಿ, ಜಾಹ್ನವಿ ಹೇಗಿದ್ದೀಯಾ?
ಜಾಹ್ನವಿ, ಹಾ, ಈಗ ಹಾಡಿನ ಮೂಲಕ.
ನನ್ನ ಹೆಸರು ಹೇಳೋದಕ್ಕೆ ಬಂದಾರ ನಿನ್ನ ಸಲುವಾಗಂತೆ.
ಹಾ ಹಾ ಜಾಹ್ನವಿ, ಈಗ ಒಂದು ಹಾಡು ಹೇಳ್ತಾರಡ ನಿನಗೋಸ್ಕರ, ನೋಡು, ಕೇಳ್ತೀಯಾ? ಹಾ, ಹ್ಮ್ ಖಂಡಿತ.
ರಾಗ ಯಮನ್ ಈವ್ನಿಂಗ್ ರಾಗ ಅದು. ನೀ ಸ್ವಲ್ಪ ಸೌಂಡ್ ಕಮ್ಮಿ ಇದೆ ಇದು.
ಹಾ, ನೆಕ್ಸ್ಟ್ ಟೈಮ್ ನಾವು ಆ್ಯಕ್ಚುಲ್ ಇದರಲ್ಲಿ ಒಂದು ದಿನ ಸಂಗೀತ ಸಂಜೆ ಮಾಡೋಣ ಒಮ್ಮೆ.
ಅದು ಇನ್ಸ್ಟು ಇಲ್ಲ ಇನ್ಸ್ಟ್ರೂಮೆಂಟ್ ತೊಗೊಂಬರ್ತೇನೆ. ಹಾಂ, ಇನ್ಸ್ಟ್ರೂಮೆಂಟ್ ತೊಗೊಂಬರ್ತೇನೆ ಅಂತ.
ಹಾ, ಖಂಡಿತ ಖಂಡಿತ,
ಕ್ಯಾಶಿಯೋ ಹಾರ್ಮೋನಿಯಂ ಇದೆ. ಲಾಸ್ಟ್ ಟೈಮ್ ಕೃಷ್ಣ ಮಠದಲ್ಲಿ ಇದು ಮಾಡಿದ್ದೆ, ನೀನು ಸ್ವಲ್ಪ ಲಗೇಜ್ ಇತ್ತು, ತರಲಿಕ್ಕಾಗಲಿಲ್ಲ.
ಪರವಾಗಿಲ್ಲ.
ಒಂದು ನಿಮಿಷ. ನೀ ಧ ನೀ ರೇ ಸ ಸಾ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಮ ಗ ರೇ ಸ ನಿ ಧ ನಿ ರೇ ಸ. ಇದು ಹಿಂದೂಸ್ತಾನಲ್ಲಿ ಯಮನ್ ರಾಗ, ಕನ್ನಡದಲ್ಲಿ ಯಮನ್ ಕಲ್ಯಾಣ ಅಂತ ಹೇಳ್ತಾರೆ.
ಹ್ಮ್. ಓಕೆ.
ಇದು ಸಾಯಂಕಾಲ ರಾಗ.
ಹಾಂ.
ಇದರಿಂದ ಇದು ಪ್ರಾಣಿಗಳ, ಪಕ್ಷಿಗಳ ಮೇಲೆ, ಮನುಷ್ಯರ ಮೇಲೆ ತುಂಬ ಒಳ್ಳೆಯ ಪರಿಣಾಮ ಬೀರ್ತದೆ, ಮನಸ್ಸು ಶಾಂತಿ ಆಗುತ್ತೆ. ಸಾರೇ ಗ ಗ ರೇ ಸಾರೇ ಗ ಮ ಮ ಗ ರೇ ಗ ರೇ ಸ. ಜಾನ್ವಿ ನಿನಗಾಗಿ ಯಮನ್ ರಾಗ.
ಹ್ಮ್.
ಸಾರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಮ ಗ ರೇ ಗ ರೇ ಸ. ಯದಾ ಯದಾ ಯಧರ್ಮಸ್ಯ ಗ್ಲಾನಿ ಭಾರತ ಭಾರತ ಅಭ್ಯುತ್ಥಾನಾಂ ಅಧರ್ಮಸ್ಯ ಪ್ರಜಾತ್ಮಂ ತಮಾಮ್ಯಹಂ. ಅಭ್ಯುತ್ಥಾನ ಅಧರ್ಮಸ್ಯ ಪ್ರಜಾತ್ಮಂ ತಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಜಾಹ್ನವಿಗಾಗಿ ಶ್ರೀಕೃಷ್ಣ ಪರಮಾತ್ಮನ ಭಗವದ್ಗೀತಾ ಸಂದೇಶದ ಯದಾಯ ನಮಸ್ತೆ ಅವಳಿಗಾಗಿ ನುಡಿಸಿದ್ದು.
ಹ್ಮ್. ಹ್ಮ್.
ನೆಕ್ಸ್ಟ್ ಟೈಮ್ ಬಂದಾಗ ಡಿಟೇಲ್ ಹಾಡು ಹೇಳ್ತೇನೆ.
ಓ, ತುಂಬ ಸಂತೋಷ, ತುಂಬ ಸಂತೋಷ.
ಸುರಭಿ ಯಾವುದು ಹೇಳಿ, ನಾ ಕೇಳ್ತಾ ಇದ್ದೇನೆ ಸುರಭಿ.
ಇಲ್ಲಿದ್ದಾಳೆ. ಹಾ, ಸುರಭಿ, ಸುರಭಿ, ಇವಳು ಸುರಭಿ.
ಸುರಭಿ ಇವಳಿಗೆ ಇದು ರಾಗ ಇದು ಪುರ್ಯ ಇದು ಪುರ್ಯ ಧನಶ್ರೀ ಅಂತಿದೆ.
ಹ್ಮ್. ಹ್ಮ್.
ಅದು ಇದು ಈ ಭಾರತೀಯ ಸಂಗೀತದ ಕ್ವೀನ್ ಆಫ್ ರಾಗ ಅಂತ ಇರ್ತಾರೆ, ಗೋರಖ್ ಕಲ್ಯಾಣ ಅಂತೆ, ಗೋರಖ್ ಕಲ್ಯಾಣ ಅಂತೆ.
ಹ್ಮ್ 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 ಹ್ಮ್
ಅದು ತುಂಬ ಮೆಲೋಡಿಯಸ್ ರಾಗ, ಅದು ನುಡಿಸ್ತೀನಿ ಇವಾಗ.
ಹ್ಮ್. ಆಗ್ಬೋದು.
ಸ ರೇ ಮ ಮ ರೇ ಮ ರೇ ಸ ನಿ ಧ ಸ ಸ ರೇ ಮ ಧ ನಿ ಸ ಸ ನಿ ಧ ಮ ರೇ ಮ ಪ ಮ ರೇ ಮ ರೇ ಸ ನಿ ಧ ಸ ಸ ರೇ ಮ ಮ ರೇ ಮ ರೇ ಸ ನಿ ಧ ಸ ರೇ ಮ ಪ ಧ ನಿ ಸ ಸ ನಿ ಧ ಮ ರೇ ಮ ಪ ಮ ರೇ ಮ ರೇ ಸ ನಿ ಧ ಸ. ಇದು ರಾಗ ಘೋರ ಕಲ್ಯಾಣ ಅಂತೆ, ಈವ್ನಿಂಗ್ ರಾಗ.
ಹ್ಮ್ ಹ್ಮ್ ತುಂಬ ಖಂಡಿತ ಖಂಡಿತ
ನೆಕ್ಸ್ಟ್ ಟೈಮ್ ಡೀಟೇಲ್ ಆಗಿ ಹಾಡು ಹೇಳುತ್ತೆ. ಹಾಂ, ಇವು ರಾಗಗಳು ಸ್ವರಗಳು ತುಂಬ ಮಹತ್ವದ್ದು, ಅದರಿಂದ ಹಾಡು.
ಕರೆಕ್ಟ್. ಇಲ್ಲಿ ನಮ್ಮ ಗೌರಿ ಇದ್ದಾಳೆ ನೋಡಿ.
ನಾನು ನಿಮಗೊಂದು ಸಜೆಷನ್ ಮಾಡಿದ್ದೆ, ಚೈತ್ರ ಚೈತ್ರ ಹೆಸರು ಕೇಳಿದ್ರಿ ನೀವು, ಚೈತ್ರ ಅಂತ ಹೆಸರು ಸಜೆಷನ್ ಮಾಡಿದ್ದೆ, ಬೇರೆ ಬೇರೆ ಹೆಸರು ಕೇಳಿದ್ರಿ ನೀವು.
ಹ್ಮ್ ಹೌದು ಹೌದು, ಕರೆಕ್ಟ್.
ಇದು ಗೌರಿನ?
ಗೌರಿ ಇವಳು.
ಹಾಂ, ರಾಗ ಗೌರಿ ಅಂತ ಇದೆ.
ಓಹೋ, ಗೌರಿಗಾಗಿ ಯಾವ ಹಾಡು ಹೇಳ್ತೀರಾ ಈಗ?
ಗೌರಿ ಗೌರಿ ಗೌರಿಯಾಗಿ ಒಂದು ನಂದು ರೆಕಾರ್ಡೆಡ್ ಇದೆ, ಹಚ್ಚಬೋದಾ?
ಹ್ಮ್ ಓ ಖಂಡಿತ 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 ಅಜ್ಜಿ.
ಇದ್ರೊಳಗೆ ರೆಕಾರ್ಡೆಡ್ ಇದೆ. ಹಾಂ, ನನ್ನ ಕಾರ್ಯಕ್ರಮದಲ್ಲಿ ರೆಕಾರ್ಡೆಡ್ ಇದೆ. ಸೆಕೆ ಬೆವರು ಬರ್ತಾ ಇದೆ.
ಹೌದು ಹೌದು, ತೊಂದರೆ ಇಲ್ಲ.
ಹಾಂ, ಅದು ನಾನು ನಾನೇ ನುಡಿಸಿದ್ದು, ನಮ್ಮ ಸ್ಟೂಡೆಂಟ್ ಹೇಳಿದ್ದು, ನಾನೇ ನುಡಿಸಿದ್ದು.
ಖಂಡಿತ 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 ಹೇಳಿ.
ಹಾಂ, ಅವ ಅದು ಸ್ಪೆಷಲ್ ರಾಗ ಇದೆ. ಇವತ್ತು ಸೋಮವಾರ, ಇವತ್ತು ಬ್ರಹ್ಮ ಮುರಾರಿ ಲಿಂಗಾಷ್ಟಕಂ ಅದು ಹಾಕೋಣ.
ಗೌರಿ. ಹಾಂ ಹಾಂ, ಹಚ್ಚೋಣ ನಮ್ಮ ಗೌರಿಗೋಸ್ಕರ.
ಹಾಂ ಹಾಂ, ಸೋಮವಾರ ಈಶ್ವರ ವಾರ ಇವತ್ತು. ನಮ್ಮದೆಲ್ಲ ಕಾ ರೆಕಾರ್ಡ್ ಆಗಿತ್ತು ನೋಡಿ ಎಲ್ಲ ಇದು ಕಾರ್ಯಕ್ರಮದಲ್ಲಿ.
ಹ್ಮ್
ಇದು ರಾಗ ಐದು ಭೈರವಂತೆ ನಿಮ್ಮ ಗೌರಿಗಾಗಿ ಬೆಳಗಿನ ರಾಗ ಇದು, ಪೊಲೀಸು ಪರಮಾತ್ಮ.
ಓ
ಇದು ನಾವು ನುಡಿಸಿದ್ದು, ನಮ್ಮ ಸ್ಟೂಡೆಂಟ್ ಹಾಡು ಹೇಳಿದ್ದು, ನಾನು ಸೆಟ್ ಮಾಡಿದ್ದು, ತುಂಬ ಫೇಮಸ್ ಹಾಡಿದ್ದು.
ತುಂಬ
ನಿನಗಾಗಿ ಗೌರಿ. ಹೇಗೆ ಅನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇದು ಹಾರ್ಮೋನಿಯಂ, ಆ್ಯಕ್ಚುಲಿ ಹಾರ್ಮೋನಿಯಂ ಇದು.
ಹ್ಮ್ ಅದೇ ಏನೇ ನಾವು ಮೊಬೈಲ್ ಆ್ಯಪ್ ಯೂಸ್ ಮಾಡಿದ್ರು ಆ ಆ್ಯಕ್ಚುಯಲ್ ಹಾರ್ಮೋನಿಯಮಿನ ಇದು ಬರಲ್ಲ.
ಹೌದು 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 ಹೌದು, ಆ್ಯಕ್ಚುಲಿ ಹಾರ್ಮೋನಿಯಂ ಅದು.
ಕರೆಕ್ಟ್.
ನಾನು ಇನ್ಸ್ಟ್ರೂಮೆಂಟ್ ತಂದಿಲ್ಲ ಅಂತ ಇದು ನುಡಿಸಿದ್ದು. ಗೌರಿಗಾಗಿ ವೆಂಕಟೇಶ್ವರ ಹಾಡು.
ಅವಕ್ಕೆ ಕೇಳಿಸೋಣ.
ಹೌದು, ಕೇಳ್ಸೋಣ.
ಹ್ಞೂ
ನಮ್ಮ ಕರುಗಳಿಗೆ ಕೇಳ್ಸೋಣ ಇಲ್ಲಿ.
ಹಾಂ, ಇದ್ರ ಹೆಸರೇನು?
ಹ್ಮ್ ಇವಳು ಶ್ವೇತಾ.
ಲೈಟ್ ಹಾಕ್ತಾರ?
ಹೌದು,
ಶ್ವೇತಾ. ಶ್ವೇತಾ ನಿಂಗೆ ಹಾಡು.
ಇವಳು ಕಪಿಲೆ, ಅವಳು ಶ್ವೇತಾ.
ಕಪಿಲ. ಹಾಂ, ಲೈಟ್ ಡಾರ್ಕ್ ಆಗೋದಲ್ವ?
ಹಾಕೋಣ ಬನ್ನಿ. ಇವನು ನೋಡಿ ಗಣಪ.
ಕನಕ. ಹಾಂ, ಕನಕ ತೊರೆ.
ಗಣಪ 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 ಗಣಪ.
ಹಾಂ, ಕನಕ ಗಣ ಗಣಪ ಗಣಪ ಗಣಪಗೆ ಒಂದು ಗಣಪತಿ ಹಾಡು ಹೇಳೋನು.
ಹೌದು, ಇವನ್ ಶ್ರೀರಾಮ.
ಹಾಂ, ಮೊನ್ನೆ ರಾಮನವಮಿ ಆಗಿದ್ದು.
ಹ್ಮ್
ಹೆಸರು ಏಕೆ ಕರೆಕ್ಟಾಗಿ ಬಂದ್ಬಿಡ್ತವೆ.
ಹೌದೌದು.
ರಾಮ ಮಂತ್ರ ಜಪಿಸು ಹೇ ಮನುಜ. ಇದ್ರ ಹೆಸರೇನು?
ಇವಳ ಮೇಘ.
ಮೇಘ. ಮೇಘ.
ಮೇಘ ಇವಳು ಮೊನ್ನೆ ಮಾಘ ಮಾಸದಲ್ಲಿ ಹುಟ್ಟಿದ್ದು.
ಹಾ, ಆ ಮೇಘರಾಗ ಅಂತಿದೆ.
ಹಾ,
ತಾನ್ಸೇನವರು ಮೇಘರಾಗ ನುಡಿಸಿದ ತಕ್ಷಣ ಮಳೆ ಬಂದ್ಬಿಡ್ತು.
ಕರೆಕ್ಟ್.
ನಾವು ಮೈಸೂರಲ್ಲಿ ದಸರಾ ಕಾರ್ಯಕ್ರಮ ಹೋದಾಗೆ ನೀವು ಇವ್ರು ಕೇಳಿದ ಹೆಸರು ಶಿವ ಪಂಡಿತ್ ಹರಿಪ್ರಸಾದ್ ಚೌರಾಸಿಯ ಅವ್ರು ನುಡಿಸುವಾಗೆ ಆ್ಯಕ್ಚುಲಿ ಮಳೆ ಬಂದ್ಬಿಡ್ತು ಆ ದಿವಸ.
ಹೌದು ಹೌದು.
ಮೇಘ.
ಅವನು ಕುಂಭಭದ್ರ.
ಹಾಂ, ಎಲ್ಲರಿಗೂ ನೀರು ಕೊಡ್ತಾನೆ ತುಂಗಭದ್ರ. ತುಂಗಭದ್ರ ಎಷ್ಟು ಖುಷಿ ಆಗ್ತಾವ ನೋಡಿ.
ಹೌದು. ಎಂತದ ಶ್ರೀರಾಮ?
ಗಣಪ, ಶ್ರೀರಾಮ.
ಇವನು ಶ್ರೀರಾಮ, ಅವನು ಗಣಪ.
ಹಾಂ, ಗಣಪ. ಗಣಪ ನಿಮ್ಮ ಸೌಂಡಿಗೆ ಇದು ಮಾಡ್ತದೆ. ಇದು
ಹ್ಮ್ ಅವನು ಬುದ್ಧಿವಂತ.
ಬುದ್ಧಿವಂತ.
ಹ್ಮ್ ಇವನು ಸುಬ್ಬು, ಇವಳು ಶುಕ್ರಿ.
ಹಾಂ,
ಇವಳು ಶುಕ್ರಿ, ಇವನು ಶುಕ್ರಿ ಶುಕ್ರಿ ಶುಕ್ರಿ.
ಶ್ರುತಿ ಶುಕ್ರಿ. ನೀವು ಕೇಳಿ, ನೀವು ಹೇಳುವ ಕೇಳಿನಿ.
ಹಾ, ಇವನು ಸುಬ್ಬು.
ಇದು ಹಾಂ ಸುಬ್ಬು.
ಹ್ಮ್
ಮೊನ್ನೆ ಹೇಳ್ತಾರೆ ಇಬ್ರಿಗೆ ಆರಾಮೆಲ್ಲ ಇಲ್ಲೇ ಇದ್ದಾವೆ ಅಂತ ಹೇಳ್ತಾ ಇದ್ದೆ.
ಹೌದು ಹೌದು, ಅಲ್ಲಿ ಒಳಗಡೆ ಇದ್ದವರು.
ಸುರಭಿ.
ಸುರಭಿಗೆ ಹುಷಾರಿರ್ಲಿಲ್ಲ, ಗೌರಿ ಮತ್ತೆ ಭದ್ರಾಣಿ. ಇಲ್ಲಿ ಪುಟಾಣಿ ಕರುಗಳು ಇಲ್ಲೊಂದಿಷ್ಟಿದೆ.
ಹಾಂ,
ಹ್ಮ್
ತುಂಬ ಖುಷಿ ಆಯ್ತು. ಇದ್ರ ಹೆಸರೇನು?
ಹಾ, ಅವಳ ತುಂಗ.
ತುಂಗ.
ಇಲ್ಲಿ ಮುಕ್ತ ಗೋಶಾಲೆಯಲ್ಲೂ ಎಲ್ಲ ಹಸುಗಳಿದ್ದಾವೆ. ಈಗ ಸಂಜೆ ಮನೆ ಒಳಗೆ ಹೋಗಿರುತ್ತೆ.
ಹಾಂ
ಈ ಮಕ್ಕಳೆಲ್ಲ ಇಲ್ಲಿರ್ತಾರೆ ಬೆಳಿಗ್ಗೆ.
ಹಾಂ,
ಇಲ್ಲಿದ್ದಾರೆ ನೋಡಿ.
ಹಾಂ
ಇವಳು ಸುಮಂಗಲ, ಇವಳು ಯೋಗಿನಿ,
ಹಾಂ
ಇವಳು ಶಾರದೆ.
ಶಾರದೆ. ಹಾಂ ಹಾಂ ಇವರಿಗಾಗಿ ಒಂದು ರಾಗ ನುಡಿಸ್ಬೋದಾ?
ಇದೆಲ್ಲ ಇಲ್ಲಿ ಮಕ್ಕಳಿರುವಂಥದ್ದು.
ಒಂದು ಟೂ ಮಿನಿಟ್ಸ್ ಟೂ ಮಿನಿಟ್ಸ್.
ಓ ಖಂಡಿತ ಖಂಡಿತ ಖಂಡಿತ. ಶಾರದೆ,
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ.
ಓ ಶಾರದೆ ನಿನ್ ಪದ್ಯನೇ ಹಾಕ್ತೋಡಲೆ.
ಇವತ್ತು ಸೋಮವಾರ, ಇವತ್ತು ಲಿಂಗಾಷ್ಟಕಂ ಕೇಳಿ ಇದಾದ್ಮೇಲೆ
ಹಾ ಖಂಡಿತ ಖಂಡಿತ ಖಂಡಿತ. ಯೋಗಿನಿ,
ರೋಹಿಣಿ, ಶಾರದೆ.
ಶಾರದಾ.
ಇದು ಶಿವರಾತ್ರಿ ದಿವಸ ಇದಾಗಿದ್ದು ಕಾರ್ಯಕ್ರಮದಲ್ಲಿ.
ಓಹೋ,
ಇದು ಯೋಗಿ ಯೋಗಿನಿ ದಿವಸ ಯೋಗ ಮಾಡ್ತದೆ.
ಯೋಗಿನಿ ಯೋಗ ಡೇ ದಿನ ಹುಟ್ಟಿದವಳು ಅವಳು.
ಹೌದಾ? ಜೂನ್ ಇಪ್ಪತ್ತೊಂದು. ಶಾರದೆಗೆ ಸಲುವಾಗಿ ಒಂದು ಶಾರದೆ ಹಾಡು ಹೇಳಿದ್ರು, ಒಂದು ಎರಡನೇ ಏನಿದೆ ಹೇಳ್ಬೋದಾ?
ಹ್ಮ್ ಖಂಡಿತ.
ಹ್ಞೂ
ಯೋಗಿನಿ ಅಂತ.
ಶಾರದೆ ಹಾಡು ಹೇಳ್ತೇನೆ. ನಾವು ಚಿಕ್ಕವರದಾಗ ನಮ್ಮ ತಾಯಿಯವರು ಕಲಿಸಿದ್ದು, ಎಲ್ಲ ಗೊತ್ತಾಗ್ತಾವಕ್ಕೆಲ್ಲ.
ಹ್ಮ್ ಹ್ಮ್ ಎಲ್ಲ ಗೊತ್ತಾಗತ್ತೆ.
ನೇಸ ಇದು ರಾಗ ಭೀಂಪಲಾಸ್ ಅಂತೆ.
ಓಹೋ
ಇದು ಈವ್ನಿಂಗ್ ರಾಗ ಹೌದು, ಮಧ್ಯಾಹ್ನ ರಾಗ ಹೌದು.
ಓ
ಇದರಲ್ಲಿ ಒಂದು ಶಾರದೆ ಹಾಡು, ಶಾರದೆ ಸಲುವಾಗಿ.
ಹೇಳಿ ಹೇಳಿ ಖಂಡಿತ.
ನೇ ಸ ಗ ಮ ಪ ನಿ ಸ ಸಾ ನಿ ಧ ಪ ಮ ಗ ರೇ ಸ. ಶಾರದೆ ನಿನ್ ಸಲುವಾಗಿ ಹಾಡು ಹೇಳ್ತಾನೆ ನೋಡು. ನೇ ಸ ಗ ಮ ಪ ನಿ ಸ ಸಾ ನಿ ಧ ಪ ಮ ಗ ರೇ ಸ. ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ ಸರಸ್ವತಿ ಶಾರದೆ ಸರಸ್ವತಿ ಮೃಡಹರಿ ಹಯ ಮುಖ ಪ್ರೊಡೆಯಳೆ ನಿನ್ನಯ ಅಡಿಗಡಿಗೆರಗುವೆ ಅಮ್ಮ ಬ್ರಹ್ಮನ ರಾಣಿ ಕೊಡು ಬೇಗ ದಿವ್ಯಮತಿ. ಇಂದಿರಾರಮಣನು ಹಿರಿಯ ಸೊಸೆಯು ನೀನು ಬಂದನ್ನ ವದನಲೆ ನಿಂದು ನಾನಿನ ಭಜಿಸೆ ಕೊಡು ಬೇಗ ದಿವ್ಯಮತಿ. ಅಖಿಲ ವಿದ್ಯಾಭಿಮಾನಿ ಅಜನ ಪಟ್ಟದ ರಾಣಿ, ನಿಮ್ಮ ಶಾರದೆ ಪಟ್ಟದ ರಾಣಿ.
ಹ್ಮ್
ಸುಖವಿತ್ತು ಪಾಲಿಸೆ ಸುಜನ ಶಿರೋಮಣಿ, ಸುಖವಿತ್ತು ಪಾಲಿಸೆ ಸುಜನ ಶಿರೋಮಣಿ ಕೊಡು ಬೇಗ ದಿವ್ಯಮತಿ ಸರಸ್ವತಿ. ಪತಿತ ಪಾವನೆ ನೀನು ಗತಿಯಂದು ನಂಬಿದೆ ಸತತ ಶ್ರೀ ಪುರಂದರ ವಿಠಲನ ತೋರೆ, ಸತತ ಶ್ರೀ ಪುರಂದರ ವಿಠಲನ ತೋರೆ ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ ಸರಸ್ವತಿ ಸರಸ್ವತಿ ಸರಸ್ವತಿ. ಶಾರದೆ ಸರಸ್ವತಿಗಾಗಿ ಹಾಡು ಹೇಳಿದ್ದು. ಇದನ್ನು ಪ್ರತಿ ದಸರಾದಲ್ಲಿ ಸರಸ್ವತಿ ಪೂಜೆ ಯಾವಾಗ ಹೇಳ್ತಾ ಇರ್ತೀವಿ ಕಾಲೇಜಲ್ಲಿ, ಸ್ಕೂಲಲ್ಲಿ.
ಹ್ಮ್ ತುಂಬ ಸಂತೋಷ.
ನಿನ್ನೆ ಕೃಷ್ಣ ಮಠದಲ್ಲಿ ಸಂಗೀತ ಸೇವೆ ಆಗಿದ್ದು ಸ್ವಾಮಿಗಳ ಮುಂದೆ.
ಓ, ತುಂಬ ಸಂತೋಷ. ಇವತ್ತು ನಮ್ಮ ಗೋಶಾಲೆಯಲ್ಲೂ ಎಲ್ಲ ನಮ್ಮ ಕರುಗಳಿಗೆ ಹಸುಗಳಿಗೆ ಸಂಗೀತ ಸೇವೆ ಮಾಡಿದ್ದಕ್ಕೆ
ಹಾಂ, ಈ ಲಾಸ್ಟ್ ಒಂದು ಭೈರವಿ ರಾಗ ಅಂತ, ಯಾವುದೇ ಸಂಗೀತ ಕ್ಲೋಸ್ ಆಗೋದು ಭೈರವಿ ರಾಗದಿಂದ.
ಖಂಡಿತ.
ಆ ಲಾಸ್ಟ್ ಒಂದು ಹೇಳ್ಬಿಡ್ತಾರೆ, ಹಾಂ, ರಾಗ ಭೈರವಿ ಅಂತ.
ಹಾಂ, ಖಂಡಿತ ಖಂಡಿತ ಹೇಳಿ. ಹಾಂ,
ಇವ್ರ ಜೊತೆ ಬೇ ಮತ್ತೆ ಬೇರೆ ಇಲ್ಲೇ
ಏನ ಮುಕ್ತ ಗೋಶಾಲೆಯಲ್ಲಿ ಈಗ ಅವರೆಲ್ಲ ಮಲಗಿರ್ತಾರೆ, ಇದಕ್ಕೆ ಇಲ್ಲೇ ಹೇಳೋಣ.
ಆ ರೆಸ್ಟ್ ಮಾಡಲಿ. ಇದು ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿಯೇ.
ಹಾಂ, ಖಂಡಿತ ಇಲ್ಲೇ ಹೇಳೋಣ.
ಈ ಸಕಲ ಕೋಟ್ಯಾನು ಕೋಟಿ ದೇವತೆಗಳು ಇಲ್ಲೇ ಇದ್ದಾರೆ, ಎಲ್ಲರಿಗೂ ಇದು
ಹೌದೌದು ಹೌದು.
ಲಾಸ್ಟ್ ಹೇಳ್ತೇವೆ. ಮತ್ತೆ
ಹ್ಞೂ
ಇದು ಹಿಂದೂಸ್ತಾನ ಸಂಗೀತದಲ್ಲಿ ಭೈರವಿ ರಾಗ, ಕನ್ನಡ ಸಂಗೀತದಲ್ಲಿ ಸಿಂಧು ಭೈರವಿ ಅಂತ ಕರೀತಾರೆ.
ಹ್ಞೂ ಓ
ಸ ರೇ ಗ ಮ ಪ ಧ ನಿ ಸಾ ಸಾ ನಿ ಧ ಪ ಮ ಗ ರೇ ಗ ರೇ ಸ ಧ ನಿ ಸ ರೇ ಗ ಸ ರೇ ಸ ಸ ರೇ ಗ ಮ ಪ ಗ ಪ ಗ ಪ ಧ ಧ ಪ ಮ ಪ ಮ ಗ ಮ ಗ ರೇ ಗ ರೇ ಸ ರೇ ಗ ಮ ಪ ಧ ನಿ ನಿ ಧ ಸ ಸ ನಿ ಧ ಪ ಮ ಗ ರೇ ಗ ರೇ ಸ. ಸದಾಯನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ಸದಾಯನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆ, ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆ. ಸದಾಯನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ವೇಣುಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ. ಸದಾಯನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುಕ್ತನಾಗಬೇಕು ಎಂದು ಮುತ್ತಿನಾರುತಿಯ ತುವೆ. ಸದಾಯನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ನಿನ್ನ ನಾನು ಬಿಡವುನಲ್ಲ, ಎನ್ನ ನೀನು ಬಿಡಲು ಸಲ್ಲ. ನಿನ್ನ ನಾನು ಬಿಡವುನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಘನ ಮಹಿಮ ವಿಜಯ ವಿಠಲ, ಘನ ಮಹಿಮ ವಿಜಯ ವಿಠಲ, ಕೇಳು ನಿನ್ನ ಭಕ್ತರ ಸೊಲ್ಲ. ಸದಾಯನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ವಾಸ ಮಾಡು, ವಾಸ ಮಾಡು, ವಾಸ ಮಾಡೋ ಶ್ರೀಹರಿ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನ್ಮ ಕೊಟ್ಟ ತಾಯಿ ಮಾತೃಭೂಮಿಗಿಂತಲೂ ಮಿಗಿಲು. ಅದನ್ನು ಒಂದೇ ಮಾತ್ರದೊಂದಿಗೆ ಮುಕ್ತಾಯಗೊಳಿಸುತ್ತೇನೆ.
ತುಂಬ
ಸಾರೇ ಮ ಪ ನಿ ಸಾ ಸಾ ನಿ ಧ ಪ ಮ ಗ ರೇ ಗ ರೇ ನಿ ಸ. ಇದು ರಾಗ ಸಾರಂಗ ರಾಗ. ಇದು ಇದು ದೇಶ ರಾಗ ಅಂತೆ.
ಹ್ಮ್ ಹ್ಮ್
ವಂದೇ ಮಾತರಂ ವಂದೇ ಮಾತರಂ ವಂದೇ ಗೋಮಾತರಂ ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾ ಮಾತರಂ ವಂದೇ ಮಾತರಂ ವಂದೇ ಗೋಮಾತರಂ ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ಸುಮಧುರ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾ ವರದಾ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ತಮಗೆ ತುಂಬ ಧನ್ಯವಾದಗಳು. ಇಷ್ಟು ತಾವು ಬ್ಯುಸಿ ಇದ್ದರೂ ನನಗೆ ನನ್ನ ಇಚ್ಛೆ ಪ್ರಕಾರ ಗೋಶಾಲೆ ಬಂದು ಸಂಗೀತವನ್ನು ಆಲಿಸೋದಕ್ಕಾಗಿ ತಮ್ಮ ಎಲ್ಲ ಗೋಮಾತೆಗಳಿಗೆ ನನ್ನ ಅನೇಕ ಕೋಟಿ ಕೋಟಿ ನಮನಗಳು. ತಾವು ಒಂದು ಮಗುವಿಗೆ ಸಂಗೀತ ಅಂತ ಒಂದು ವರ್ಡ್ ಹೇಳಿದರೆ ತಕ್ಷಣ ನೆನಪಾಯಿತು. ನಾವು ಹೇಗೂ ಬಂದೀನಿ ನಿಮ್ಮ ಕರುಗಳಿಗೆ ಹಸುಗಳಿಗೆ ಸಂಗೀತ ನುಡಿಸುವಂತೆ. ನೆಕ್ಸ್ಟ್ ಟೈಮ್ ಬರುವಾಗೆ ದೊಡ್ಡ ಇನ್ಸ್ಟ್ರೂಮೆಂಟ್ ತೊಗೊಂಬರ್ತೀನಿ.
ತುಂಬ ಸಂತೋಷ.
ಆಗ ಬೆಳಗಿನ ರಾಗ ಹಾಂ ಒಂದು ಅಕೇಶನ್ ಹೇಳಿ.
ಖಂಡಿತ ನಾವು ಒಂದು ಸಂಗೀತ ಸಂಜೆಯನ್ನೇ ಅರೇಂಜ್ ಮಾಡೋಣ. ಖಂಡಿತ ಒಂದು ಒಳ್ಳೆಯ ದಿನ ನೋಡ್ಕೊಂಡು ನಾವು ಸಂಗೀತ ಸಂಜೆಯನ್ನು ಅರೇಂಜ್ ಮಾಡೋಣ.
ಹಾಂ ಹಾಂ ಆಮೇಲೆ ಅದರಲ್ಲಿ ಫ್ಲೂಟು ಬರ್ತದೆ. ಗೋಗಳಿಗೆ ಇದು ಕೊಳಲು ತುಂಬ ಇಷ್ಟ ಕೃಷ್ಣ ಪರಮಾತ್ಮನ ಕಾಲದಿಂದ. ಆ ಫ್ಲೂಟು ನುಡಿಸ್ತೀನಿ.
ಖಂಡಿತ.
ಹಾಂ ಧನ್ಯವಾದಗಳು, ಧನ್ಯವಾದಗಳು.
ಸೊ ಇವತ್ತು ನಮ್ಮ ಜೊತೆ ಬಂದು ನಮ್ಮ ಗೋವುಗಳಿಗಾಗಿ ಸಂಗೀತ ಸೇವೆಯನ್ನು ನೀಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ.
ಹಾಂ ಹಾಂ
ಗೋಮಾತೆ ನಿಮಗೆ ಸದಾಕಾಲ ಒಳ್ಳೆಯದನ್ನು ಮಾಡಲಿ, ನಿಮಗೆ ನಿಮ್ಮ ಕುಟುಂಬಕ್ಕೆ.
ತಮಗೂ ಧನ್ಯವಾದಗಳು. ನಿಮ್ಮ ಮಾತು ಕೇಳಿ ತುಂಬ ಖುಷಿ ಆಗ್ತದೆ ನನಗೆ. ಎಲ್ಲ ಗೋ ಗೋಗಳಿಗೆ ಎಲ್ಲ ಹೆಸರು ಹೇಳ್ಕೈತಿ, ಬೇಗ ಎಷ್ಟು ಬರ್ತವೆ. ನೀವು ಗೋಮಾತೆಯ ಮಾತೆ, ನಿಮಗೆ ಅನಂತ ಕೋಟಿ ಧನ್ಯವಾದಗಳು.
ತುಂಬ ಧನ್ಯವಾದ. ಧನ್ಯವಾದಗಳು ವೀಕ್ಷಕರೇ.
ಧನ್ಯವಾದಗಳು, ಧನ್ಯವಾದಗಳು.